ನವರಾತ್ರಿಯ ಮೊದಲ ದಿನಕ್ಕೆ ಸ್ವಾಗತ ಹಾಗೂ ನವರಾತ್ರಿಯ ಶುಭಾಶಯಗಳು ಸ್ನೇಹಿತರೆ. ಶೈಲಪುತ್ರಿ ದೇವಿಯ ಕುರಿತು ಸಂಪೂರ್ಣ ಮಾಹಿತಿ. ನವರಾತ್ರಿಯ ಮೊದಲ ದಿನದ ದೇವಿ ಶೈಲಪುತ್ರಿಯಾಗಿರುತ್ತಾಳೆ. ಶೈಲಪುತ್ರಿ ಅಂದರೆ ಪರ್ವತ ಪುತ್ರಿ. ಹಿಮಾಲಯ ಪರ್ವತ ರಾಜನ ಪುತ್ರಿಯಾಗಿರುವ ಕಾರಣ ಈ ಹೆಸರು ಬಂದಿದೆ. ಇವರು ಪಾರ್ವತಿ ಅವತಾರ ರೂಪ ಮತ್ತು ಶ್ವೇತ ವಸ್ತ್ರ ಧರಿಸಿದ ರೂಪವಾಗಿದೆ. ಎಡಗೈಯಲ್ಲಿ ಕಮಲ ಹಿಡಿದಿದ್ದಾರೆ, ಬಲಗೈಯಲ್ಲಿ ತ್ರಿಶೂಲ ಅಂದರೆ ತ್ರಿದಂಡ ಹಿಡಿದಿದ್ದಾರೆ. ವಾಹನ ನಂದಿ ವಾಹನವಾಗಿದೆ. ಪೌರಾಣಿಕ ಮಹತ್ವದಲ್ಲಿ ಹಿಂದಿನ ಜನ್ಮದಲ್ಲಿ ಇವರು ಸತೀದೇವಿ ಆಗಿ ಜನಿಸಿ ತನ್ನ ಪತಿಯಾದ ಶಿವನ ಅಪಮಾನವನ್ನು ಸಹಿಸಲು ಸಾಧ್ಯವಾಗದೆ ದೇಹತ್ಯಾಗ ಮಾಡಿದರು. ನಂತರ ಹಿಮಾಲಯ ಪರ್ವತರಾಜನ ಮನೆಯಲ್ಲಿ ಪಾರ್ವತಿಯಾಗಿ ಜನಿಸಿದರು. ಹೀಗಾಗಿ ಶೈಲಪುತ್ರಿ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಆಧ್ಯಾತ್ಮಿಕ ಮಹತ್ವದಲ್ಲಿ ಕುಂಡಲಿನಿ ಶಕ್ತಿಯ ಮೂಲ ಚಕ್ರವಾದ ಮೂಲಾಧಾರ ಚಕ್ರ ಅಧಿಷ್ಠಾತ್ರಿಯಾಗಿದ್ದರು. ಶೈಲಪುತ್ರಿ ದೇವಿಯ ಆರಾಧನೆಯಿಂದ ಜೀವನದಲ್ಲಿ ಸ್ಥೈರ್ಯ, ಧೈರ್ಯ, ಶಾಂತಿ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ಭಕ್ತರಿಗೆ ಆಧ್ಯಾತ್ಮಿಕ ಪಥದಲ್ಲಿ ಪ್ರಗತಿ, ಮನಸ್ಸಿನ ದೃಢತೆ ದೊರೆಯುತ್ತದೆ. ಪೂಜಾ ವಿಧಾನವೆಂದರೆ ನವರಾತ್ರಿಯ ಮೊದಲ ದಿನ ದೇವಿಯನ್ನ ಶುದ್ಧ ಹೃದಯದಿಂದ ಸ್ಮರಿಸಿ ಗಂಧ, ಹೂವು, ಧೂಪ, ದೀಪ ಸಮರ್ಪಿಸಬೇಕು. ಹಾಲು ಹಾಗೂ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸುವುದು ಅತ್ಯಂತ ಶುಭಕರ. ಶೈಲಪುತ್ರಿ ದೇವಿ ಭಕ್ತರಿಗೆ ಆರೋಗ್ಯ, ಆಧ್ಯಾತ್ಮಿಕ ಶಕ್ತಿ, ಸ್ಥಿರ ಜೀವನ, ಧೈರ್ಯ ಮತ್ತು ಸೌಭಾಗ್ಯವನ್ನು ನೀಡುತ್ತಾಳೆ. ಶೈಲಪುತ್ರಿ ದೇವಿ ಭಕ್ತಿ ನವರಾತ್ರಿಯ ಪ್ರಥಮ ದಿನವನ್ನು ಪವಿತ್ರಗೊಳಿಸುತ್ತದೆ.